ಸ್ನೇಹಿತರೆ, ಬಸ್ ಪ್ರಯಾಣಿಕರಿಗೆ ಒಂದ್ ರೀತಿ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ bus ticket price ಅನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಇದು ಮಹಿಳೆಯರಿಗೆ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ, ಯಾಕೆಂದ್ರೆ ಅವ್ರಿಗೆ ಉಚಿತ ಬಸ್ ಪ್ರಯಾಣ ಇರೋದ್ರಿಂದ. ಆದ್ರೆ ಪುರುಷರಿಗೆ ಇದರಿಂದ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಅಥವಾ ಯಾರು ದುಡ್ಡನ್ನ ಕೊಟ್ಟು ಟಿಕೆಟ್ ಅನ್ನ ಖರೀದಿ ಮಾಡ್ತಾರಲ್ಲ ಬಸ್ಗಳಲ್ಲಿ, ಸರ್ಕಾರಿ ಬಸ್ಗಳಲ್ಲಿ, ಸಾರಿಗೆ ಬಸ್ಗಳಲ್ಲಿ, ಸೊ ಅವರಿಗೆ ಇದು ತುಂಬಾ ಎಫೆಕ್ಟ್ ಆಗುತ್ತೆ. ಮತ್ತೆ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಸರ್ಕಾರ ticket price ಅನ್ನ ಜಾಸ್ತಿ ಮಾಡುವಂತಹ ಎಲ್ಲ ಸಾಧ್ಯತೆನೂ ಕೂಡ ಇದೆ. bmtc ಹಾಗೇನೆ K S R T C ಸೇರಿ ನಾಲ್ಕು ನಿಗಮದ ಬಸ್ಗಳು ಏನಿದ್ದಾವೆ, ಈ ನಾಲ್ಕು ನಿಗಮಗಳು ಕೂಡ ನಷ್ಟದಲ್ಲಿ ಇರೋದ್ರಿಂದ, ಹಾಗೇನೆ ಎಲ್ಲಾ ವಸ್ತುಗಳ ಬೆಲೆ ಅಂದ್ರೆ ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ ಆಗಿರೋದ್ರಿಂದ ಸೊ ಇದೇ ರೀತಿಯಾಗಿ ಎಲ್ಲಾ ವಸ್ತುಗಳ ಬೆಲೆ ಜಾಸ್ತಿ ಆಗಿರೋದ್ರಿಂದ ನಾಲ್ಕು ಸಾರಿಗೆ ನಿಗಮಗಳ ticket price ಅನ್ನ ಹೆಚ್ಚಿಗೆ ಮಾಡುವಂತಹ, ಜಾಸ್ತಿ ಮಾಡುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಇದರ ಬಗ್ಗೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ticket price ಜಾಸ್ತಿ ಮಾಡೋದಕ್ಕೆ ಕಾರಣ ಏನು ಅದನ್ನು ಕೂಡ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಅದರ ಜೊತೆಯಲ್ಲಿ ಬೆಲೆ ಎಷ್ಟು ಜಾಸ್ತಿ ಆಗ್ಬೋದು, ticket price ಜಾಸ್ತಿ ಆದ್ರೆ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಯಾವಾಗ್ಲಿಂದ ಈ ಒಂದು ticket price ಜಾಸ್ತಿ ಆಗುತ್ತೆ, ಸೊ ಇದೇ ತಿಂಗಳಿನಿಂದ ಬೆಲೆ ಏರಿಕೆ ಆಗುವಂತ ಸಾಧ್ಯತೆ ಇದೆ ಅಂತೆ. ಸೊ ಯಾವ ದಿನಾಂಕದಿಂದ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವೆಲ್ಲ ವಿಷಯವನ್ನ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ, ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆದ್ರೆ. ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, bmtc ಮತ್ತೆ K S R T C ಏನಿದಾವೆ ಇದು ಸೇರಿ ನಾಲ್ಕು ನಿಗಮದ ಬಸ್ಗಳ ticket price ಅನ್ನ ಜಾಸ್ತಿ ಮಾಡೋದಕ್ಕೆ ಕಾರಣ ಏನೇನು ಅಂತ ಇವಾಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇಲ್ಲಿ ಮೇನ್ ಆಗಿ ನೋಡೋದಾದ್ರೆ ಸಾರಿಗೆ ನಿಗಮಗಳು ನಷ್ಟದಲ್ಲಿರುವಂತದ್ದು, ಹಾಗೇನೆ ಬೆಲೆ ಏರಿಕೆ ಆಗಿರುವಂತದ್ದು, ಅಂದ್ರೆ ಎಕ್ಸಾಂಪಲ್ಗೆ ಇಲ್ಲಿ ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿರುವಂತದ್ದು. ಸೊ ಇದರ ಜೊತೆಯಲ್ಲಿ ಇನ್ನಷ್ಟು ಕಾರಣಗಳು ಇವೆ ಅಂತೆ ಬೆಲೆ ಏರಿಕೆ ಮಾಡೋದಕ್ಕೆ, ticket price ಅನ್ನ ಜಾಸ್ತಿ ಮಾಡೋದಕ್ಕೆ. ಏನೇನು ಅಂತ ನೋಡೋದಾದ್ರೆ, bmtc ಅಲ್ಲಿ ಬೆಲೆ ಏರಿಕೆ ಯಾವಾಗ ಲಾಸ್ಟ್ ಆಯಿತು ಅಂದ್ರೆ ಅಂದ್ರೆ ಲಾಸ್ಟ್ ಬೆಲೆ ಏರಿಕೆ ಯಾವಾಗ ಮಾಡಿದ್ರು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಅಂದ್ರೆ ಹತ್ತು ವರ್ಷದ ಹಿಂದೆ ಮಾಡಿದ್ರು. ಅದಾದ್ಮೇಲೆ ಮತ್ತೆ bmtc ಅಲ್ಲಿ ಬೆಲೆ ಏರಿಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಡೀಸೆಲ್ ಪ್ರೈಸ್ ಏನಿದೆ ಅದು ಐವತ್ನಾಲ್ಕರಿಂದ ಐವತ್ತೈದು ರೂಪಾಯಿ ಒಳಗಡೆ ಇತ್ತು. ನೆಕ್ಸ್ಟ್ ಅದೇ ರೀತಿಯಾಗಿ K S R T C ಆಗಿರ್ಬೋದು, ವಾಯುವ್ಯ ಸಾರಿಗೆ ಆಗಿರ್ಬೋದು, ಮತ್ತೆ K K R T C ಅಲ್ಲಿ ಐದು ವರ್ಷದ ಹಿಂದೆ ಬೆಲೆ ಏರಿಕೆ ಮಾಡಿದ್ರು, ಅಂದ್ರೆ ticket price ಅನ್ನ ಜಾಸ್ತಿ ಮಾಡಿದ್ರು ಐದು ವರ್ಷದ ಹಿಂದೆ. ಸೊ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆಗ ಡೀಸೆಲ್ ಪ್ರೈಸ್ ಎಪ್ಪತ್ತು ರೂಪಾಯಿಯಿಂದ ಎಪ್ಪತ್ತೈದು ರೂಪಾಯಿ ಒಳಗಡೆ ಇತ್ತು. ಆದ್ರೆ ಈಗ ಡೀಸೆಲ್ ಪ್ರೈಸ್ ಎಷ್ಟಾಗಿದೆ ಅಂತ ನೋಡೋದಾದ್ರೆ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ಇದರಿಂದ ಡೀಸೆಲ್ ಮೇಲೆ ನಿಗಮಗಳಿಗೆ ಹೆಚ್ಚಿನ ಖರ್ಚಾಗ್ತಾ ಇದೆ. ಸೊ ಡೀಸೆಲ್ಗೆ ಜಾಸ್ತಿ ಖರ್ಚಾಗ್ತಾ ಇದೆ. ಡೀಸೆಲ್ ಪ್ರೈಸ್ ಜಾಸ್ತಿ ಆಗಿದೆ, ಮತ್ತೆ ಉಳಿದಂತಹ ಬೆಲೆಗಳು ಕೂಡ ಜಾಸ್ತಿ ಆಗಿದೆ. ಅಂದ್ರೆ ಈ ಒಂದು ಬಸ್ಗಳ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಸೊ ಇದೆಲ್ಲಾನು ಕೂಡ ಬೆಲೆ ಏರಿಕೆ ಆಗಿದೆ. ಮತ್ತೆ ಆ ಎಲ್ಲಾ ರೀತಿಯಾದಂತಹ ವಸ್ತುಗಳ ಮೇಲೆ ಬೆಲೆ ಜಾಸ್ತಿ ಆಗಿರುವಂತದ್ದು. ಸೊ ಇದರಿಂದಾಗಿ ನಾಲ್ಕು ಸಾರಿಗೆ ನಿಗಮಗಳಿಗೆ ಒಟ್ಟಾರೆಯಾಗಿ ಆರು ಸಾವಿರದ ಇನ್ನೂರ ನಲವತ್ತ ನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಹೊಣೆಗಾರಿಕೆ ಇದೆಯಂತೆ, ಒಟ್ಟಾರೆಯಾಗಿ ನಾಲ್ಕು ಸಾರಿಗೆ ನಿಗಮಗಳಿಗೆ ಸೇರಿದಂತೆ. ಇನ್ನು ಕಳೆದ ಐದು ವರ್ಷದಲ್ಲಿ ಎಷ್ಟು ನಷ್ಟ ಆಗಿದೆ ಅಂತ ನೋಡೋದಾದ್ರೆ ಸಾರಿಗೆ ನಿಗಮಗಳಿಗೆ ಐದು ಸಾವಿರದ ಇನ್ನೂರ ಒಂಬತ್ತು ಪಾಯಿಂಟ್ ಮೂರು ಐದು ಕೋಟಿಯಷ್ಟು ನಷ್ಟ ಆಗಿದೆಯಂತೆ ಕಳೆದ ಐದು ವರ್ಷದಲ್ಲಿ. ಸೊ ಹೀಗಾಗಿ ಇಷ್ಟು ಕಾರಣಗಳಿಂದ bus ticket price ಅನ್ನ ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ಸಾರಿಗೆ ನಿಗಮಗಳು ಇಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ, ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಸಾರಿಗೆ ನಿಗಮಗಳಿಂದ ಹದಿನೈದು ಪರ್ಸೆಂಟ್ bus ticket price ಅನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಪ್ರಸ್ತಾವನೆ ಬಂದಿದೆ. ಇದರ ಜೊತೆಯಲ್ಲಿ ಸಾರಿಗೆ ನೌಕರರ ಸಂಘಟನೆಗಳು ಕೂಡ bus ticket price ಅನ್ನ ಜಾಸ್ತಿ ಮಾಡಬೇಕು ಅಂತ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. bus ticket price ಅನ್ನ ಜಾಸ್ತಿ ಮಾಡುವಂತದ್ದು ಸರ್ಕಾರಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು ಅಂತ ಇಲ್ಲಿ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಹೇಳ್ತಿದ್ದಾರೆ. ಒಂದ್ ವೇಳೆ ಬೆಲೆ ಏನಾದ್ರೂ ಜಾಸ್ತಿ ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದಕ್ಕೆ ಏನಾದ್ರೂ ಒಪ್ಪಿಗೆಯನ್ನ ಕೊಟ್ರೆ ಈ ಒಂದು ಪ್ರಸ್ತಾವನೆಗೆ ಎಷ್ಟು ಬೆಲೆ ಹೆಚ್ಚಳ ಆಗಬಹುದು ಅಂತ ನೋಡೋದಾದ್ರೆ ಹದಿನೈದು ಪರ್ಸೆಂಟ್ ಇಲ್ಲಿ ಪ್ರಸ್ತಾವನೆ ಬಂದಿದೆ ಅಂತ. ಅಂದ್ರೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗ್ಬೇಕು ಅನ್ನುವಂಥದ್ದು ಇಲ್ಲಿ ಪ್ರಸ್ತಾವನೆ ಬಂದಿದೆ ಅಂತೆ. ಆದ್ರೆ ಹದಿನೈದು ಪರ್ಸೆಂಟ್ ಆಗೋದಿಲ್ಲ. ಎಷ್ಟು ಆಗ್ಬೋದು ಅಂತ ನೋಡೋದಾದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದರ ನಡುವೆ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್ಗೆ ಐವತ್ತು ರೂಪಾಯಿ ticket price ಇದ್ರೆ ಒಂದ್ ವೇಳೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಆದ್ರೆ ಐವತ್ತು ರೂಪಾಯಿಗೆ ಹನ್ನೆರಡು ಪರ್ಸೆಂಟ್ ಅಂದ್ರೆ ಆರು ರೂಪಾಯಿ ಜಾಸ್ತಿ ಆಗುತ್ತೆ. ಒಟ್ಟಾರೆಯಾಗಿ ಐವತ್ತು ರೂಪಾಯಿ ಇದ್ದಿದ್ದಂತ ಒಂದು ticket price ಐವತ್ತಾರು ರೂಪಾಯಿ ಆಗುತ್ತೆ. ಇನ್ನು ಕೆ ಎಸ್ ಆರ್ ಟಿ ಸಿಯಲ್ಲಿ ದೂರದ ಊರುಗಳಿಗೆ ಹೋಗ್ಬೇಕಂದ್ರೆ ಅಥವಾ ಬೇರೆ ಬಸ್ಗಳಲ್ಲಿ ದೂರದ ಊರುಗಳಿಗೆ ಹೋಗ್ಬೇಕು ಅಂತಂದ್ರೆ ಒಂದು ಇನ್ನೂರು ರೂಪಾಯಿ ಅಂತ ಎಕ್ಸಾಂಪಲ್ಗೆ ಒಂದು ಇನ್ನೂರು ರೂಪಾಯಿ ಅಂತ ತಗೊಂಡ್ರು, ಹನ್ನೆರಡು ಪರ್ಸೆಂಟ್ ಅಂತ ತಗೊಂಡ್ರು ಇನ್ನೂರು ರೂಪಾಯಿಗೆ ಇಪ್ಪತ್ತ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ. ಒಟ್ಟಾರೆಯಾಗಿ ಇನ್ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ. ಅಂದ್ರೆ ಇಲ್ಲಿ ಇಪ್ಪತ್ತ ನಾಲ್ಕು ರೂಪಾಯಿ ಜಾಸ್ತಿ ಆಗುತ್ತೆ ಇನ್ನೂರು ರೂಪಾಯಿಗೆ. ಹಾಗಾಗಿ ticket price ಏನಾದ್ರೂ ಜಾಸ್ತಿ ಆದ್ರೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಒಳಗಡೆ ಆಗುವಂತಹ ಅಂದ್ರೆ ಬೆಲೆ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಯಾವಾಗ ಆಗಬಹುದು ಈ ಒಂದು ticket price ಜಾಸ್ತಿ ಯಾವಾಗ ಆಗಬಹುದು ಅಂತ ನೋಡೋದಾದ್ರೆ ಜನವರಿ ಹದಿನೈದನೇ ತಾರೀಕಿನ ಮೇಲೆ ಇಲ್ಲಿ ಸಾರಿಗೆ ನೌಕರರು ಹಾಗೇನೆ ಸಾರಿಗೆ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು. ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಇಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನಿಂದ ನಾವು ಸ್ಟ್ರೈಕ್ ಮಾಡ್ತೀವಿ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಮಾಡಬೇಡಿ, ನಿಮ್ಗೆ ನಿಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಒಂದು ಅವರಿಗೆ ಒಂದು ಭರವಸೆಯನ್ನ ಕೊಟ್ಟು ಆ ಜನವರಿ ಹದಿನೈದನೇ ತಾರೀಕಿನ ನಂತರ ಒಂದು ಸಭೆಯನ್ನ ಫಿಕ್ಸ್ ಮಾಡಿದ್ರು. ಸೊ ಅದೇ ಒಂದು ಸಭೆಯಲ್ಲಿ ಈಗ ticket price ಅನ್ನ ಜಾಸ್ತಿ ಮಾಡೋದ್ರ ಬಗ್ಗೆ ಹಾಗೇನೆ ಸಾರಿಗೆ ನೌಕರರ ಬೇಡಿಕೆಗಳು ಏನೇನಿದ್ವೋ ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಸೊ ಹಾಗಾಗಿ ಜನವರಿ ಹದಿನೈದನೇ ತಾರೀಕಿನ ನಂತರ ನಡೆಯುವಂತಹ ಈ ಒಂದು ಸಭೆಯಲ್ಲಿ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಏನಾದ್ರೂ ಒಪ್ಪಿಗೆಯನ್ನ ಕೊಟ್ರೆ, ಪ್ರಸ್ತಾವನೆಗೆ ಒಪ್ಪಿಗೆಯನ್ನ ಕೊಟ್ರೆ bus ticket price ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಒಳಗಡೆ ಏರಿಕೆ ಆಗುವಂತಹ ಅಂದ್ರೆ ಜಾಸ್ತಿ ಆಗುವಂತಹ ಎಲ್ಲಾ ಸಾಧ್ಯತೆನೂ ಕೂಡ ಇದೆ. ಒಂದ್ ವೇಳೆ ಸರ್ಕಾರ ಏನಾದ್ರೂ ಒಪ್ಪಿಗೆ ಕೊಟ್ರೆ ಈ ತಿಂಗಳಿನಿಂದ ಅಥವಾ ಮುಂದಿನ ತಿಂಗಳಿನಿಂದಾನೇ ಈ ticket price ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಇದಿಷ್ಟು ticket price ಜಾಸ್ತಿ ಮಾಡೋದ್ರ ಬಗ್ಗೆ. ಇನ್ನು ನಿನ್ನೆ ಸರ್ಕಾರ ಸಾರಿಗೆ ಸಂಸ್ಥೆಗಳಿಗೆ ಒಂದು ಅನುಮೋದನೆಯನ್ನ ಕೊಟ್ಟಿದೆ. ಏನ್ ಅನುಮೋದನೆಯನ್ನ ಕೊಟ್ಟಿದೆ ಅಂತ ನೋಡೋದಾದ್ರೆ, ಇಲ್ಲಿ ಭವಿಷ್ಯ ನಿಧಿ ಆಗಿರ್ಬೋದು, ಪಿ ಎಫ್ ಆಗಿರ್ಬೋದು, ಮತ್ತೆ ಬಾಕಿ ಹಣ ಏನಿದೆ, ಸಾರಿಗೆ ಸಂಸ್ಥೆಗಳ ಒಂದು ಬಾಕಿ ಹಣ ಏನಿದೆ, ಮತ್ತೆ ಸಾಲದ ಹೊಣೆಗಾರಿಕೆ ಏನಿದೆ, ಒಟ್ಟಾರೆಯಾಗಿ ಸಾರಿಗೆ ಸಂಸ್ಥೆಗಳ ಬಾಕಿ ಹಣ ಏನಿದೆ, ಬಾಕಿ ಹಣದ ಖರ್ಚಿಗೆ ಈಗ ಏನ್ ಮಾಡ್ತಿದೆ ಅಂದ್ರೆ ಸರ್ಕಾರ ಸಾರಿಗೆ ಸಂಸ್ಥೆಗಳಿಗೆ ಅನುಮೋದನೆಯನ್ನ ಕೊಟ್ಟಿದೆ. ಏನ್ ಅನುಮೋದನೆಯನ್ನ ಕೊಟ್ಟಿದೆ ಅಂತ ನೋಡೋದಾದ್ರೆ, ಸಾರಿಗೆ ಸಂಸ್ಥೆಗಳು ಹಣಕಾಸು ಸಂಸ್ಥೆ ಏನಿದಾವೆ, ಹಣಕಾಸು ಸಂಸ್ಥೆಗಳಿಂದ ಎರಡು ಸಾವಿರ ಕೋಟಿ ರೂಪಾಯಿವರೆಗೂ ಸಾಲವನ್ನ ತಗೋಬಹುದು ಅನ್ನುವಂತಹ ಅನುಮೋದನೆಯನ್ನ ನಿನ್ನೆ ಕೊಟ್ಟಿದೆ. ಹಾಗಾಗಿ ಈಗ ಸಾರಿಗೆ ಸಂಸ್ಥೆಗಳು ಹಣಕಾಸು ಸಂಸ್ಥೆಗಳಿಂದ ಎರಡು ಸಾವಿರ ಕೋಟಿ ರೂಪಾಯಿವರೆಗೂ ಇಲ್ಲಿ ಸಾಲವನ್ನ ತಗೊಳ್ಬಹುದು. ಸೊ ಹೀಗಾಗಿ ticket price ಜಾಸ್ತಿ ಆದ್ರೂ ಆಗಬಹುದು. ಈಗೇನು ಜನವರಿ ಹದಿನೈದನೇ ತಾರೀಕಿನ ನಂತರ ಸಭೆಯನ್ನ ಮಾಡ್ತಾರಲ್ಲ, ಆ ಸಭೆಯ ನಂತರ ಅಲ್ಲಿ ಏನ್ ತೀರ್ಮಾನವನ್ನ ತಗೊಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ticket price ಜಾಸ್ತಿ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ಯಾವ ರೀತಿ ತೀರ್ಮಾನವನ್ನ ತಗೊಳ್ತಾರೆ ಅನ್ನುವಂಥದ್ದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಇದೇ ರೀತಿಯಾಗಿರುವಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.